Hi guys, this is Bindu. Welcome back to my YouTube channel Learn English with Bindu. Today we are going to discuss about ಸಣ್ಣ ವಾಕ್ಯಗಳು. ಈ ಸ್ಮಾಲ್ ಸ್ಮಾಲ್ ಸೆಂಟೆನ್ಸಸ್ ನಾವು ಇಂಗ್ಲೀಷಲ್ಲಿ ಮಾತಾಡುವಾಗ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಡೈಲಿ ಯೂಸ್ ಮಾಡ್ಬೋದಾ ಅಂತ ತುಂಬ ಸೆಂಟೆನ್ಸಸ್ಗಳು, ತುಂಬ ಯೂಸ್ಫುಲ್ ಸೆಂಟೆನ್ಸಸ್. Let's start. ಮಳೆ ಬರುತ್ತಿದೆ. ಮಳೆ ಬರುತ್ತಿದೆ. It's raining. It's raining. ನನಗೆ ಹುಷಾರಿಲ್ಲ. ನನಗೆ ಹುಷಾರಿಲ್ಲ. I am sick. I am sick. ನನಗೆ ಅರ್ಥವಾಯಿತು. ನನಗೆ ಅರ್ಥವಾಯಿತು. I got it. I got it. ನನಗೆ ಬಾಯಾರಿಕೆ ಆಗುತ್ತಿದೆ. ನನಗೆ ಬಾಯಾರಿಕೆ ಆಗುತ್ತಿದೆ. I am thirsty. I am thirsty. ನನಗೆ ಹಸಿವಾಗಿದೆ. ನನಗೆ ಹಸಿವಾಗಿದೆ. I am hungry. I am hungry. ನನ್ನ ಹೊಟ್ಟೆ ಕೆಟ್ಟಿದೆ. ನನ್ನ ಹೊಟ್ಟೆ ಕೆಟ್ಟಿದೆ. My stomach is upset. My stomach is upset. ಕಾಳಜಿ ವಹಿಸಿ. ಕಾಳಜಿ ವಹಿಸಿ. Take care. Take care. ಹೇಗಿದ್ದೀಯಾ? ಹೇಗಿದ್ದೀಯಾ? How are you? How are you? ನಾನು ಚೆನ್ನಾಗಿದ್ದೇನೆ. ನಾನು ಚೆನ್ನಾಗಿದ್ದೇನೆ. I am good. I am good. ನೀವು ಮುಗಿಸಿದ್ದೀರಾ? ನೀವು ಮುಗಿಸಿದ್ದೀರಾ? Are you done? Are you done? ನಾನು ಮುಗಿಸಿದೆ. ನಾನು ಮುಗಿಸಿದೆ. I am done. I am done. ಎಷ್ಟು? ಎಷ್ಟು? How much? How much? ಮುಂದೆ ಯಾರು? ಮುಂದೆ ಯಾರು? Who is next? Who is next? ಚಿಂತಿಸಬೇಡಿ. ಚಿಂತಿಸಬೇಡಿ. Don't worry. Don't worry. ಈ ಬಾರಿ ಅಲ್ಲ. ಈ ಬಾರಿ ಅಲ್ಲ. Not this time. Not this time. ಅವನು ಎಲ್ಲಿದ್ದಾನೆ? ಅವನು ಎಲ್ಲಿದ್ದಾನೆ? Where is he? Where is he? ಅವನು ಒಳಗಿದ್ದಾನೆ. ಅವನು ಒಳಗಿದ್ದಾನೆ. He is inside. He is inside. ಅವನು ಹೊರಗಿದ್ದಾನೆ. ಅವನು ಹೊರಗಿದ್ದಾನೆ. He is outside. He is outside. ಹಾಗಾದರೆ ಏನು? ಹಾಗಾದರೆ ಏನು? So what? So what? ಇತ್ತೀಚೆಗೆ. ಇತ್ತೀಚೆಗೆ. Recently. Recently. ವಿಷಯಕ್ಕೆ ಬನ್ನಿ. ವಿಷಯಕ್ಕೆ ಬನ್ನಿ. Come to the point. Come to the point.
ನನ್ನ ಮಾತು ಕೇಳು. ನನ್ನ ಮಾತು ಕೇಳು. Listen to me. Listen to me. ನನ್ನನ್ನು ಮುಟ್ಟಬೇಡ. ನನ್ನನ್ನು ಮುಟ್ಟಬೇಡ. Don't touch me. Don't touch me. ಆದರೆ ಏಕೆ? ಆದರೆ ಏಕೆ? But why? But why? Thank you guys. I hope you like this video. ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe my channel and share this video. See you again. Bye bye. Practice make perfect.